ಪರಿಪೂರ್ಣ ಎಲ್ಲ ಒಳ್ಳೆಯದಾಗಲಿ,
ಮನಸ್ಸಂಕಲ್ಪ
ಎಲ್ಲ ಒಳ್ಳೆಯದಾಗಲಿ.
ಇವಾಗ ನಾವು ಗೋಶಾಲೆಯಲ್ಲಿರುವಂತಹ ಒಂದು ದೇವಸ್ಥಾನದ ಮೊದಲ ದರ್ಶನವನ್ನ ಮಾಡ್ಕೊಂಡ್ವಿ. ನಮ್ಮ ಜೊತೆ ಇಲ್ಲಿಯ ಪುರೋಹಿತರಿದ್ದಾರೆ, ಗುರುಗಳಿದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ, ಹಾಗೆ ಇಲ್ಲಿಯ ಈ ಒಂದು ಕ್ಷೇತ್ರದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನಮಸ್ಕಾರ ಗುರುಗಳು.
ನಮಸ್ತೆ.
ನಮಗೆ ಇಲ್ಲಿ ಗೋಶಾಲೆ ಇದೆ ಅನ್ನುವಂಥದ್ದು ಒಂದು ವಿಚಾರ ತಿಳಿತು.
ಹ್ಮ್ ಹಾ
ಅದಕ್ಕೋಸ್ಕರ ನಾವು ನಮ್ಮ ಒಂದು ಏನು ವೀಕ್ಷಕರಿಗೆ, ನಮ್ಮ ಜನರಿಗೆ ಇದರ ಬಗ್ಗೆ ಸಂಪೂರ್ಣವಾಗಿ ವಿವರಣೆಯನ್ನ ತಿಳ್ಕೊಳ್ಳೋಣ ಅಂತೇಳಿ ನಾವು ಇಲ್ಲಿಗೆ ಬಂದಿದ್ದೀವಿ. ಮೊದಲನೇದಾಗಿ ಇಲ್ಲಿ ದೇವರ ದರ್ಶನವನ್ನು ನಾವು ಮಾಡ್ಕೊಂಡ್ವಿ.
ಹ್ಮ್
ಹಾಗಾಗಿ ಈ ದೇವಸ್ಥಾನದ ಬಗ್ಗೆ ನಮಗೆ ಒಂದು ಸ್ವಲ್ಪ ತಿಳಿಸ್ಕೊಡ್ಬೋದಾ?
ಖಂಡಿತವಾಗ್ಲೂ ತಿಳಿಸ್ಕೊಳ್ಳೋಣ. ನನ್ನ ಹೆಸರು ಲಕ್ಷ್ಮೀಶ ಅಂತ. ನಾನು ಇಲ್ಲಿ ಸುಮಾರು ಒಂದು ಎಂಟು ವರ್ಷಗಳಿಂದ ನಾನು ಇಲ್ಲಿ ನನ್ನ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಹ್ಮ್
ಇದು ಬಂದು ಶ್ರೀ ಸಿದ್ಧಾಂಜನೇಯನ ದೇವಸ್ಥಾನ ಅಂತ.
ಹ್ಮ್
ಇದು ಬಂದು ಸುಮಾರು ಒಂದು ಮುನ್ನೂರೈವತ್ತರಿಂದ ನಾನ್ನೂರು ವರ್ಷಗಳ ಹಳೆಯದಾದಂತಹ ವಿಗ್ರಹ ದೇವಸ್ಥಾನ ಆಗಿ ಮೂರು ವರ್ಷ ಆಗ್ತಾ ಇದೆ.
ಹ್ಮ್
ನಮ್ಮ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಗಳ ಒಂದು ಆಶೀರ್ವಾದಗಳಿಂದ ದೇವಸ್ಥಾನ ಆಗಿ ಮೂರು ವರ್ಷ ಆಗ್ತಾ ಇದೆ.
ಹ್ಮ್
ಇದನ್ನ ಬಂದು ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿರೋದು ಅಂತ ಒಂದು ನಮಗೆ ತಿಳಿದು ಬಂದಿದೆ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ಈ ಈ ಮೂರ್ತಿಯನ್ನ ನೋಡಿದ್ದೀರಂದ್ರೆ ಈ ರೀತಿಯಂತಹ ಭಂಗಿಯಲ್ಲಿರುವಂತಹ ಮೂರ್ತಿಯನ್ನ ನೀವು ಎಲ್ಲಿ ನೋಡ್ಲಿಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಕುಳಿತು ನಮಸ್ಕಾರ ಮಾಡ್ತಾ ಇರುವಂತಹ ಭಂಗಿಯಲ್ಲಿರುವಂಥದ್ದು ಸಿದ್ಧಾಂಜನೇಯ ಅಂತ ನಮಗೆ ಸಂಸ್ಥಾನ ಇಲ್ಲಿ ಬಂದಾಗ ಹೇಳಿದ್ರು, ಆತನ ಹೆಸರೇ ಸಿದ್ಧಾಂಜನೇಯ ಅಂತ.
ಓಕೆ ಓಕೆ. ಹ್ಮ್ ಹ್ಮ್
ಆತನ ಬಳಿ ನಿಮ್ಮ ಸಿದ್ಧ ನಿಮ್ಮ ಮನಸ್ಸಲ್ಲಿರುವ ಏನೇ ಒಂದು ಪ್ರಾರ್ಥನೆ ಆಗಲಿ ಆತನ ಬಳಿ ಇಟ್ಟಿದ್ದೀರಾ ಅಂದ್ರೆ ಆತ ನಿಮ್ಮ ಪ್ರಾರ್ಥನೆಯನ್ನ ಆ ತೆಗೆದುಕೊಳ್ಳಿಕ್ಕೆ ಸಿದ್ಧವಾಗಿದ್ದಾನೆ.
ಹ್ಮ್
ಹಾಗಾಗಿ ಸಿದ್ಧಾಂಜನೇಯ ಅಂತ ಆತನಿಗೆ ಭಕ್ತಿಯಿಂದ ಪೂಜೆ ಮಾಡಿ ಗೋಶಾಲೆಯನ್ನು ಕೂಡ ಆತನೇ ಮುಂದಕ್ಕೆ ಕರ್ಕೊಂಡು ಹೋಗ್ತಾನೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಓಕೆ ಓಕೆ.
ದೇವಸ್ಥಾನ ಆಗೋದಕ್ಕಿಂತ ಮುಂಚೆ ಇದು ಇಷ್ಟು ಇರಲಿಲ್ಲ, ಹಳೆಯ ದೇವಸ್ಥಾನ ಇತ್ತು, ಮಣ್ಣಲ್ಲಿ ಮಾಡಿದಂತಹ ದೇವಸ್ಥಾನ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಆಗಿನ ಒಂದು ಇದಕ್ಕೆ ತಕ್ಕನಂಗೆ ಮಾಡಿದ್ರು.
ಹ್ಮ್ ಹ್ಮ್
ಆಮೇಲೆ ನಾವು ಗುರುಗಳ ಹತ್ರ ಪ್ರಾರ್ಥನೆ ಮಾಡಿ ಹೀಗಿದೆ ದೇವಸ್ಥಾನ ಅಂತ ಹೇಳಿದಾಗ, ನೀವು ಆತನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ, ಆತನೇ ದೇವಸ್ಥಾನ ನಡ್ಸ್ಕೊಂಡು ಹೋಗ್ತಾನೆ ಅಂತ ಹೇಳಿದ್ರು.
ಹ್ಮ್
ನಮಗೇನಂದ್ರೆ ನಮ್ಮ ಮೊದಲ ಆದ್ಯತೆ ಬಂದು ಗೋಶಾಲೆ.
ಓಕೆ.
ಗೋವುಗಳಿಗೆ ಒಳ್ಳೆಯ ಆಹಾರವನ್ನು ಕೊಡಬೇಕು, ಅದಕ್ಕಿರೋದಕ್ಕೆ ಒಳ್ಳೆಯ ಜಾಗವನ್ನು ಮಾಡಬೇಕು, ಅದಿತ್ತು.
ಹ್ಮ್
ದೇವಸ್ಥಾನ ಮಾಡಬೇಕಂದ್ರೆ ಏನೋ ಸುಮ್ಮನೆ ಸಿಮೆಂಟು ಇಟ್ಟಿಗೆ ಅದರಲ್ಲಿ ಮಾಡಿದ್ರೆ ಅದು ಆತ ಒಪ್ಪುತ್ತಾ ಇರಲಿಲ್ಲ. ಹಾಗೆ ಮಾಡೋದು ಅಂತ ನಾವು ಒಂದು ಮೂರು ವರ್ಷ ಪ್ರಯತ್ನ ಪಟ್ವಿ, ಒಂದು ಸ್ವಲ್ಪ ಕೂಡ ಕದಲಿಲ್ಲ.
ಓಕೆ. ಹ್ಮ್
ಆಮೇಲೆ ನಾವು ಗುರುಗಳ ಹತ್ರ ಹೋಗಿ ಪ್ರಾರ್ಥನೆ ಮಾಡೋದಕ್ಕೆ ಗುರುಗಳು ಹೇಳಿದ್ರು, ಆತನಿಗೆ ಶಿಲಾಮಯ ದೇವಸ್ಥಾನ ಬೇಕಂತೆ, ನೀವು ಹೋಗಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಆತನೇ ಮಾಡಿಸ್ಕೊಂತಾನೆ ಅಂತ ಹೇಳಿದ್ರು.
ಹ್ಮ್ ಓಕೆ.
ಆವಾಗ ಒಂದು ಅದೇ ದಿನ ಬಂದು ನಾವು ಆಂಜನೇಯ ಹತ್ರ ಪೂರ್ಣ ಬಲವನ್ನು ಸಮರ್ಪಣೆ ಮಾಡಿ, ನಮ್ಮ ಹತ್ರ ಶಕ್ತಿ ಇಲ್ಲ, ನೀನು ಮುಂದೆ ನಿಲ್ಲಿಸಿ ದೇವಸ್ಥಾನ ಕಟ್ಟಿಸ್ಕೊಂತೀನಿ ಅಂದ್ರೆ ನಾವು ನಿಮ್ಮ ಹಿಂದೆ ನಿಂತಿರ್ತೀವಿ ಅಂತ ಅನ್ಕೊಂಡ್ವಿ.
ಹ್ಮ್ ಹ್ಮ್
ಹಾಗೆ ಅನ್ಕೊಂಡು ಕರೆಕ್ಟಾಗಿ ಇಪ್ಪತ್ತೊಂದು ದಿನ ಆಯಿತು.
Okay.
Covid first lockdown start ಆಯಿತು.
ಹ್ಮ್
ಲಾಕ್ಡೌನ್ ಹಿಂದೆ ದಿನಾನೇ ದೇವಸ್ಥಾನದ ಕೆಲಸಗಳು ಶುರು ಆಗೋಯ್ತು. ಆ ಬಾಲಾಲಯ ಆಯಿತು.
ಹ್ಮ್
ಯಾರ್ಯಾರೋ ದಾನಿಗಳು ಎಲ್ಲಿಂದ ಬಂದರೋ ಏನೋ ನಮಗೆ ಇದುವರೆಗೂ ಅದರ ಒಂದು ಅಂಚನೆನೇ ಇಲ್ಲ.
ಹ್ಮ್ ಹ್ಮ್
ದೇವಸ್ಥಾನ ಪಾಡಿಗೆ ದೇವಸ್ಥಾನ ನಡೀತಾ ಇದೆ. ಕೋವಿಡ್ ಟೈಮಲ್ಲಿ ಆ ರೀತಿ ಸಂಕಷ್ಟದ ಟೈಮಲ್ಲೂ ಕೂಡ ಆಂಜನೇಯ ನಮ್ಮ ಜೊತೆ ನಿಂತು ದೇವಸ್ಥಾನ ಮಾಡಿಸ್ಕೊಂಡ.
ಹ್ಮ್ ಓಕೆ.
ಈ ದೇವಸ್ಥಾನವನ್ನು ನೋಡಿದ್ದೀರಂದ್ರೆ ಪಿನ್ ಟು ಪಿನ್ ನಿಮಗೆ ವಾಸ್ತು ಪ್ರಕಾರ ಆಗಿರುವಂಥದ್ದೇ ದೇವಸ್ಥಾನ.
ಓಕೆ. ಹ್ಮ್ ಹ್ಮ್
ಕಂಬದಿಂದ ಕಂಬಕ್ಕೆ ಎಷ್ಟು ಅಂತರ ಇರಬೇಕು, ಬಾಗಿಲು ಎಷ್ಟು ಅಂತರ ಇರಬೇಕು, ಬಾಗಿಲಿಗೆ ದೇವರಿಗೆ ಒಂದು ಉಸಿರಾಡ್ಲಿಕ್ಕೆ ಒಂದು ರಂಧ್ರವನ್ನು ಮಾಡ್ತೇವೆ, ಆ ರಂಧ್ರ ಎಷ್ಟು ಎಮ್ ಎಂ ಇರಬೇಕು, ಎಷ್ಟು ಮೆಟ್ಲಿರ್ಬೇಕು, ಎತ್ತರ ಎಷ್ಟಿರಬೇಕು.
ಹ್ಮ್ ಓಕೆ. ಹ್ಮ್ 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 ಓಕೆ.
ನಿಮಗೆ ಇನ್ನೊಂದು ವಿಶೇಷತೆ ಏನಂದ್ರೆ, ಆಂಜನೇಯನ ಮೂರ್ತಿಯ ಎತ್ತರ ಇದೆಯಲ್ಲ, ಬರೀ ಇಪ್ಪತ್ತೊಂದು ಇಂಚು ಮಾತ್ರ ಇರೋದು, ಎರಡಡಿನೂ ಇಲ್ಲ, ಇಪ್ಪತ್ತೊಂದು ಇಂಚು ಕರೆಕ್ಟಾಗಿದೆ ಆಂಜನೇಯ.
ಹ್ಮ್ ಹ್ಮ್ ಓಕೆ. ಹ್ಮ್ ಅಂದ್ರೆ ಆ ಮೂರ್ತಿ ಅಷ್ಟೇ ಇರಬೇಕು ಅಂತ ಏನಾದ್ರೂ ಒಂದು ಇದ್ರ ಇದೆಯಾ?
ಇಪ್ಪತ್ ಅಂದ್ರೆ ಇಪ್ಪತ್ತೊಂದು ಅನ್ನೋದು ಬಂದು ನಮ್ಮ ವೈದಿಕ ಶಾಸ್ತ್ರದಲ್ಲಿ ಅದಕ್ಕೊಂದು ವಿಶೇಷವಾದಂಥ ಒಂದು ಸ್ಥಾನ ಇದೆ.
ಓಕೆ.
ಎರಡಡಿನೂ ಅಲ್ಲ, ಇಪ್ಪತ್ತೊಂದು ಇಂಚು.
ಹ್ಮ್ ಹ್ಮ್
ಅದು ಬಂದು ಆ ಒಳ್ಳೆಯ ತುಂಬಾ ಲಕ್ಕಿ ನಂಬರ್ ಅಂತ ಕರೀತಾರೆ ಇವಾಗ.
ಹ್ಮ್
ಹಾಗಾಗಿ ಇಪ್ಪತ್ತೊಂದು ಇಂಚು ಮಾತ್ರ ಇರುವಂಥದ್ದು. ನೀವು ಇಲ್ಲಿ ನಿಂತು ಮನಸ್ಸಿನಿಂದ ಏನೇ ಪ್ರಾರ್ಥನೆ ಮಾಡಿ, ಆ ನಿಮ್ಮ ಪ್ರಾರ್ಥನೆ ಅದಕ್ಕೆ ಅರ್ಥ ಇದೆ, ಆ ಪ್ರಾರ್ಥನೆಯಿಂದ ಇನ್ನೊಬ್ರಿಗೂ ತೊಂದರೆ ಆಗಲ್ಲ, ನಿಮ್ಮ ಜೀವನಕ್ಕೆ ಅದು ತುಂಬಾ ಮುಖ್ಯವಾದಂಥದ್ದು ಅಂತ ಆಯ್ತು ಅಂದ್ರೆ, ಯಾ ಎಷ್ಟೇ ಕಷ್ಟ ಆಗಲಿ, ಅದು ಯಾರೇ ಅದು ಆಗಲ್ಲ ಅಂತಿದ್ರು ಆತ ನೀವು ಮಾಡ್ಕೊಟ್ಬಿಡ್ತಾನೆ.
ಹ್ಮ್ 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 ಹ್ಮ್
ಅಷ್ಟು ಶಕ್ತಿ ಇದೆ ಇಲ್ಲಿ ಆಂಜನೇಯನಲ್ಲಿ.
ಓಕೆ. ಹಾಗೆ ವೀಕ್ಷಕರೇ, ಈ ಬಾಗ್ಲೇನಿದೆ, ಈ ಬಾಗ್ಲೂನು ಕೂಡ ಇಷ್ಟೇ ಎತ್ತರದ ಬಾಗ್ಲಾಗ್ಬೇಕು ಅನ್ನುವಂತಹದ್ದು ಇದೆ ಅಲ್ವಾ?
ಹೌದು, ಹಾ, ಹೌದು ಹೌದು, ತಲೆ ಬಗ್ಗಿಸಿ ಹೋಗ್ಬೇಕು.
ನಾವು ಒಳಗಡೆ ಹೋಗುವಾಗ ತಲೆ ಬಗ್ಗಿಸಿ ನಾವು ಹೋಗ್ಬೇಕು ಅನ್ನುವಂತಹದ್ದು ಇದೆ. ಆಕ್ಚುಲಿ ದೇವಸ್ಥಾನದ ಏನು ಹಿಂದಿನ ಪ್ರಕಾರ, ನಮ್ಮ ಶಾಸ್ತ್ರಗಳ ಪ್ರಕಾರ ಇದೇ ರೀತಿಯಾಗಿ ಬಾಗಿಲು ಇದೇ ರೀತಿಯಾಗಿರ್ಬೇಕು, ಹಾಗೆ ಗುರುಗಳು ಹೇಳಿದ ಹಾಗೆ ಕಂಬಗಳು ಇದೇ ರೀತಿ ಆಗ್ಬೇಕು ಅನ್ನುವಂತಹ ಹಲವಾರು ವಿಶೇಷತೆಗಳನ್ನ ಮಾಡಿದ್ದಾರೆ.
ವಿಶೇಷತೆಗಳು ಇದೆ. ಇನ್ನೊಂದು ವಿಶೇಷ ಏನು ಅಂದ್ರೆ, ನಮಗೆ ದೇವಸ್ಥಾನ ಮಾಡಬೇಕಾದ್ರೆ ಆ ಇಲ್ಲಿ ಇಲ್ಲಿ ಬಂದು ನಮಗೆ ಈ ಕೇರಳದ ಕಡೆ ನೋಡಿದ ಹಾಗೆ ಅಷ್ಟಮಂಗಲ ಪ್ರಶ್ನೆ ಅಂತ ಮಾಡ್ತಾರೆ.
ಹ್ಮ್ ಹೌದು.
ಆ ಪ್ರಶ್ನೆಯಲ್ಲಿ ಬಂದಿದ್ದೇನು ಅಂದ್ರೆ, ಮೂರ್ತಿಯನ್ನ ಎಲ್ಲಿಂದ ನೀವು ತೆಗೆದಿರ್ತೀರೋ ಯಥಾಸ್ಥಾನದಲ್ಲೇ ಇಡಬೇಕು.
ಓಕೆ. ಓಕೆ.
ಒಂದು ಇಂಚ್ ಒಂದು ಡಿಗ್ರಿ ಕೂಡ ಆ ಕಡೆ ಈ ಕಡೆ ಸರಿಬಾರ್ದು ವಿಗ್ರಹ ಆ ಜಾಗದಲ್ಲಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ವ್ಯಾಸರಾಯರು ಮಹಾನುಭಾವರು ಏನು ಯಾವ ಒಂದು ಉದ್ದೇಶದಿಂದ ಪ್ರ ಪ್ರತಿಷ್ಠಾಪನೆ ಮಾಡಿದ್ರು ನಮಗಂತೂ ಗೊತ್ತಿಲ್ಲ.
ಹೌದು.
ಅದೇ ಜಾಗದಲ್ಲಿ ಪ್ರತಿಷ್ಠಾಪನೆ ಆಗಬೇಕು ಅಂತ ನಮಗೆ ಅಷ್ಟಮಂಗಲ ಪ್ರಶ್ನೆ ಹಾಕಿದಾಗ ನಮಗೆ ಬಂತು. ಹಾಗಾಗಿ ಸರಿ, ಅದಕ್ಕೆ ತಕ್ಕನಂಗೆ ಏನೇನು ಮಾಡಬೇಕು ಏನು ಎಲ್ಲ ನಮಗೆ ದೊಡ್ಡ ದೊಡ್ಡ ವೇದ ಪಂಡಿತರನ್ನೆಲ್ಲ ಕರೆಸಿ ಅದಕ್ಕೆ ತಕ್ಕನಂಗೆ ಯಾವ ಜಾಗದಲ್ಲಿ ಇತ್ತು ಏನು ಅಂತ ನಾವು ದಾರಗಳ ಮುಖಾಂತರ ಆ ಒಂದು ಲೊಕೇಶನ್ನ ಕರೆಕ್ಟಾಗಿ ಟ್ರ್ಯಾಕ್ ಮಾಡಿ ಇಟ್ಟಿದ್ವಿ.
ಓಕೆ ಓಕೆ. ಹ್ಮ್ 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 ಹ್ಮ್
ಆಮೇಲೆ ಅದರ ನಂತರ ಏನು ಬಂತಂದ್ರೆ, ಈ ಮಾತ್ರ ಈ ತೂಕವನ್ನು ತಡಿಬೇಕಂದ್ರೆ ಕೆಳಗಡೆ ಭೂಮಿಗೆ ಅಷ್ಟೇ ಶಕ್ತಿಯನ್ನು ಕೊಡ್ಬೇಕು ನಾವು.
ಹ್ಮ್ ಹ್ಮ್
ಹಾಗಾಗಿ ನಮಗೆ ಶಾಸ್ತ್ರದಲ್ಲಿ ಏನು ಬಂತು ಅಂದ್ರೆ, ಭೂಮಿ ಅಗಿಬೇಕು, ಒಂದು ನೀರು ಬರೋವರೆಗೂ ಅಗಿಬೇಕು, ಇಲ್ಲ ಕಲ್ಲು ಬಂದಾಗ ಕಲ್ಲು ಬರೋವರೆಗೂ ಅಗಿಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಒಂದು ಎಂಟಡಿ ಹೋಯ್ತು, ಎಂಟಡಿ ಹೋದ್ಮೇಲೆ ನಮ್ಗೆ ಕಲ್ಲು ಬಂಡೆ ಬಂತು.
ಹ್ಮ್
ನಾವು ಕಲ್ಲುಗಳನ್ನು ಇಡುತ್ತಾ ಅದ್ರ ಮೇಲೆ ಮರಳು ಹಾಕೊಂಡು ಒಂದು ಎತ್ತರ ಕರ್ಕೊ ತಗೊಬಂದ್ವಿ.
ಹ್ಮ್
ನಮ್ಮ ಯೋಚನೆ ಇದ್ದಿದ್ದೇನೆಂದ್ರೆ ಗರ್ಭಗುಡಿ, ನೀವೇನು ಗ್ರೌಂಡ್ ಲೆವೆಲ್ ನೋಡ್ತಾ ಇದ್ರೆ ಅಲ್ಲಿವರೆಗೂ ಬಂದ್ರೆ ಸಾಕು, ಅದ್ರ ಮೇಲೆ ಮಾಡೋ ಶಕ್ತಿ ನಮಗಿಲ್ಲ.
ಓಕೆ.
ಯಾಕಂದ್ರೆ ಎಲ್ಲ ಆಗ್ಬೇಕಂದ್ರೆ ಸ್ವಲ್ಪ ಕಷ್ಟ ಇರುತ್ತಲ್ಲ, ಹಾಗಾಗಿ ಆ ಎತ್ತರಕ್ಕೆ ಬಂದ್ರೆ ಸಾಕು ಅಂತ ನಮ್ಮ ಅಂದಾಜಿದ್ದಿದ್ದು.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಅದಕ್ಕೆ ತಕ್ಕನಂಗೆ ಫಂಡ್ಸು ಅದು ಇದು ಎಲ್ಲ ನಾವು ಅರೇಂಜ್ ಮಾಡ್ಕೊಂಡಿದ್ವಿ.
ಹ್ಮ್
ಅದೇನೋ ಗೊತ್ತಿಲ್ಲ, ಕೆಳಗಡೆ ಆ ಲೆವೆಲ್ಗೆ ಪಾಯ ಬಂತು, ಅದೇನಾಯ್ತು ಏನೋ ಗೊತ್ತಿಲ್ಲ, ಆ ಎತ್ತರದಿಂದ ಈ ಎತ್ತರಕ್ಕೆ ಬಂದು ಕುತ್ಕೊಂಡ.
ಹ್ಮ್
ಅದು ಹೇಗಾಯ್ತು ಏನು ಇದುವರೆಗೂ ಏನು ನಮ್ಮ ವಾಸ್ತು ತಜ್ಞರಿದ್ದಾರೆ ಅವ್ರಿಗೂ ಇವತ್ತಿಗೂ ಪ್ರಶ್ನೆ ಪ್ರಶ್ನೆ ಉಳಿದ್ಬಿಟ್ಟಿದೆ.
ಹ್ಮ್ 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 ಓಕೆ ಓಕೆ.
ನಾನು ನಾನು ಮಾಡಿದ್ದ ಅದೇ ಎತ್ತರಕ್ಕೆ ಅದು ಹೇಗೆ ಹೋಗಿ ಅಲ್ಲಿ ಕುತ್ಕೊಂಡ ಆಂಜನೇಯ ಅಂತ ಇವತ್ತು ಅವ್ರು ಬಂದಾಗ ಅದೇ ಹೇಳ್ತಾರೆ, ನಾವು ನಿಜವಾಗ್ಲೂ ಆ ಎತ್ತರಕ್ಕೆ ಮಾಡಿದ್ದು ಪ್ಲಾನಿಂಗು ಎಲ್ಲ ಕರೆಕ್ಟಾಗಿ ಬಂದಿತ್ತು, ಬಟ್ ಈ ಎತ್ತರಕ್ಕೆ ಹೆಂಗ್ ಬಂದು ಕುತ್ಕೊಂಡ ಅಂತ ನನಗೂ ಅರ್ಥ ಆಗ್ತಾ ಇಲ್ಲ ಅಂತ ಗುರುಗಳು ಬಂದಾಗ ಹೇಳಿದ್ರು.
ಹ್ಮ್ ಹ್ಮ್ ಆ ಹ್ಮ್
ಈ ಜಾಗಕ್ಕೆಲ್ಲ ಸಾರಥಿಯಾಗಿ ಆತ ನಿಂತಿದ್ದಾನೆ, ಈ ಜಾಗಕ್ಕೆಲ್ಲ ಈತನೇ ಎತ್ತರದಲ್ಲಿರೋದು, ಹಾಗಾಗಿ ನೀವು ಆತನ ಹಿಂದೆ ಕೂತ್ಕೊಳ್ಳಿ, ಆತ ಕರ್ಕೊಂಡು ಹೋಗ್ತಾನೆ ಅಂತ ಹೇಳಿದ್ದಾರೆ.
ಹ್ಮ್
ಅದೇ ರೀತಿ ಬೇಕೋ ಆ ರೀತಿ ಮಾಡ್ಕೊಂಡಿದ್ದಾನೆ, ಖಂಡಿತವಾಗಲು ಆ ರೀತಿ ಮಾಡ್ಕೊಂಡಿದ್ದಾನೆ.
ಅವನಿಗೆ ಯಾವ ರೀತಿಯಾಗಿ ಬೇಕೋ ಆ ರೀತಿಯಾಗಿನೇ ಮಾಡಿಸ್ಕೊಂಡಿದ್ದಾನೆ. ಹ್ಮ್ ಹ್ಮ್ ಹಾಗೆ ಇಲ್ಲಿ ಪೂರ್ಣ ಫಲವನ್ನ ಸಮರ್ಪಣೆ ಮಾಡಿ ಮನಸ್ಸಿನಲ್ಲಿ ಏನಾದರೂ ಕೇಳ್ಕೊಳ್ಳೋದಿದೆ ಅಂತಂದ್ರೆ ಆ ಕೆಲಸಗಳೆಲ್ಲ ಆಗತ್ತೆ ಅನ್ನೋದನ್ನ ನಾನು ಕೇಳಿದ್ದೀನಿ.
ಹ್ಮ್ ಇತ್ತು ಅಂದ್ರೆ ಹಾ ಹೌದು. ಹ್ಮ್ ಹೌದು.
ಅದು ಹೌದಾ?
ಏನಂದ್ರೆ ನಾವು ಅಂದ್ರೆ ಏನೋ ಬಂದು ಇಟ್ಟಿದ್ದೀವಿ, ಪ್ರಾರ್ಥನೆ ಮಾಡ್ಕೊಂಡು ಹೋಗಿದ್ದೀವಿ ಹಾಗಲ್ಲ. ಫಸ್ಟ್ ಆತನ ಬಳಿ ಬಂದು ಆತನ ಪಾದವನ್ನು ಹಿಡ್ಕೊಂಡು, ನೀನೇ ನನಗೆ ಗತಿ, ಬೇರೆ ಏನೂ ಇಲ್ಲ, ನನ್ನ ಕೈಯಲ್ಲಾಗಿದ್ದು ಸೇವೆ ನಿನಗೆ ಮಾಡ್ಕೊಂಡು ಹೋಗ್ತೀನಿ, ನೀನು ಕರುಣಿಸಿ ನನ್ನ ನಾನು ಏನು ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀನೋ ಅದನ್ನು ಈಡೇರಿಸಿಕೊಟ್ರೆ ನನ್ನ ಶಕ್ತಿ, ನಾನು ಡೈಲಿ ಬಂದು ಕಸ ಹೊಡಿತೀನಿ, ಅದೇ ನನಗಿರೋ ಶಕ್ತಿ ಅಂದರೆ ಅದಕ್ಕೂ ಅದಕ್ಕೂ ಆತ ಸಂತಸ ಪಟ್ಬಿಡ್ತಾನೆ.
ಹ್ಮ್ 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 ಹ್ಮ್
ಅಷ್ಟು ನಿರಾಳವಾದಂಥ ಆಂಜನೇಯ ಇಲ್ಲಿರುವಂಥದ್ದು.
ಹೌದು ಹೌದು.
ಹಾಗಾಗಿ ಬಂದು ಒಂದು ಪೂರ್ಣ ಫಲವನ್ನಿಟ್ಟು ಪ್ರಾರ್ಥನೆ ಮಾಡಿ, ನನ್ನ ಕೈಯಲ್ಲಿ ನನಗೆ ಈ ರೀತಿ ತೊಂದರೆ ಇದೆ, ಅದರಿಂದ ನೀನೇ ಪಾರು ಮಾಡಬೇಕು, ನನಗೆ ಬೇರೆ ಯಾರೂ ಗತಿ ಇಲ್ಲ, ನೀನೇ ನನ್ನ ಗತಿ ಅಂತ ಬಂದು ಮಾಡಿದ್ದೀವಿ ಅಂದ್ರೆ ಖಂಡಿತವಾಗ್ಲೂ ಒಪ್ತಾನೆ.
ಹ್ಮ್ ಹ್ಮ್ ಹ್ಮ್
ಹಾಗೆ
ಸುಮ್ಮನೆ ಕಾಟಾಚಾರಕ್ಕೆ ಬಂದು ಕೇಳ್ಕೊಂಡು ಹೋಗೋದ್ರಕ್ಕಿಂತ ಭಕ್ತಿ ಪ್ರಧಾನವಾಗಿ ಕೇಳ್ಕೊಂಡು ಹೋದ್ರೆ ಕೆಲಸ ಆಗತ್ತೆ.
ಕಾಟಾಚಾರಕ್ಕೆ ಬಂದು ಮಾ ಹಾ ಹಾ ಹೌದು. ಏನಂದ್ರೆ ನಾವು ನಾವು ಭಕ್ತಿಯಿಂದ ಮಾಡ್ತಾ ಇದ್ದೀವ ಇಲ್ಲ ಅಂತ ಸುತ್ತಮುತ್ತಲಿರೋರ್ಗೆ ಗೊತ್ತಾಗಿಲ್ಲ ಅಂದ್ರೂ ಆತನಿಗೆ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹೌದು.
ಹಾಗಾಗಿ
ಹ್ಮ್ ಹ್ಮ್ ಹೌದು
ಸುಮಾರು ಜನ ಇವತ್ತು ನೀವು ನೋಡಿದ್ರಲ್ಲ, ಎಲ್ಲರೂ ಅದೇ ರೀತಿ ಬಂದವರೇ.
ಹೌದು.
ಕಷ್ಟಗಳಲ್ಲಿ ಇದ್ದು ನಮ್ಗೆ ಅದಾಗ್ತಾ ಇಲ್ಲ ಇದಾಗ್ತಾ ಇಲ್ಲ, ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡ್ಕೊಂಡು ಕೊನೆಗೆ ಒಂದು ಒಂದು ಜಾಗ ಅಂತ ಇರುತ್ತೆ, ಆತನೇ ಕರ್ಸ್ಕೊಂತಾನೆ.
ಹ್ಮ್ ಹೌದು.
ಆ ಗೋಮಾತೆಗಳಿರುವಂತಹ ಜಾಗ, ಆತ ಒಂದೇ ಹೇಳೋದು, ಇಲ್ಲಿ ಬನ್ನಿ, ನನ್ನ ದರ್ಶನ ಮಾಡ್ಕೊಳ್ಳಿ, ಆದರೆ ಹೋಗಿ ನಾ ಗೋವುಗಳಿಗೆ ಒಂದು ನಾಲ್ಕು ಬಾಳೆಹಣ್ಣು ಕೊಡಿ, ಇಲ್ಲ ಆತೆ ಆಕೆ ಸೇವೆ ಮಾಡಿ, ಮಿಕ್ಕಿದೆಲ್ಲ ನಾನು ನೋಡ್ಕೊತೀನಿ ಅಂತ ಹೇಳ್ತಾನೆ ಅಷ್ಟೇ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಹಾಂ,
ಹ್ಮ್ ಇಲ್ಲಿ ಸೇವೆಗಳು ಯಾವ್ಯಾವ ರೀತಿಯಾಗಿ ನಡೆಯುತ್ತೆ?
ಇಲ್ಲಿ ಬಂದು ನೀವು ಮಧು ಅಭಿಷೇಕ ಮಾಡ್ಬೋದು, ಸರ್ವಾಲಂಕಾರ ಸೇವೆ ಮಾಡ್ಬೋದು, ಕ್ಷೀರಾಭಿಷೇಕ ಮಾಡ್ಬೋದು, ವಡಹಾರ ಸೇವೆ ಮಾಡ್ಬೋದು, ಪಂಚಾಮೃತ ಅಭಿಷೇಕ, ಶಾಶ್ವತ ಸೇವೆ, ಮತ್ತೆ ಬಂದು ನಿಮಗೆ ಪುಷ್ಪಾಲಂಕಾರ ಸೇವೆ, ಸರ್ವ ಸೇವೆ, ತುಪ್ಪದ ದೀಪ, ಮತ್ತೆ ವಾಹನ ಪೂಜೆ, ಈ ರೀತಿ ಎಲ್ಲ ರೀತಿಯಂತಹ ಸೇವೆಗಳು ಇಲ್ಲಿದೆ.
ಹ್ಮ್ ಹ್ಮ್
ದೇವಸ್ಥಾನ ಆಗಲಿಕ್ಕೆ ಮುಂಚೆ ಇಲ್ಲಿ ಆಂಜನೇಯನಿಗೆ ಪೂಜೆ ಮಾಡಲಿಕ್ಕೆ ಸರಿಯಾದ ಪಂಚಪಾತ್ರೆ ಉದ್ಧರಣೆ ಕೂಡ ಇರಲಿಲ್ಲ.
ಓಕೆ.
ಇವತ್ತು ಆತ ಬೆಳ್ಳಿಯ ಪಂಚಪಾತ್ರೆ ಉದ್ಧರಣೆಯನ್ನ ಇಟ್ಟುಕೊಂಡು ಮಹಾಮಂಗಳಾರತಿಯನ್ನು ಕೂಡ ಬೆಳ್ಳಿಯ ಆರತಿಯಲ್ಲಿ ಮಾಡ್ಕೊಳ್ಳುವಷ್ಟು, ಅಂದ್ರೆ ಅಷ್ಟು ಅಷ್ಟಕ್ಕೆ ಎಲ್ಲ ಎಲ್ಲವೂ ದಾರಿಗಳು.
ಹ್ಮ್ ಹ್ಮ್ ಅಷ್ಟು ಶಕ್ತಿ ಹೊಂದಿದಂತಹ ಜಾಗ.
ಯಾರೋ ಬರ್ತಾರೆ, ಏನೋ ಪ್ರಾರ್ಥನೆ ಮಾಡಿರ್ತಾರೆ, ಹೋಗಿರ್ತಾರೆ. ನಾನು ಅನ್ಕೊಂಡಿದ್ದೆ ಸ್ವಾಮಿ ಇದು ಆಗುತ್ತೋ ಇಲ್ಲ ಅಂತ ಅನ್ಕೊಂಡಿದ್ದೆ, ಇದು ಈತ ಮಾಡಿಕೊಟ್ಟ, ನನಗೇನೋ ಅನಿಸ್ತು ಇದನ್ನ ಕೊಡಬೇಕು ಅಂತ ಅನಿಸ್ತು, ನಾನು ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಎಲ್ಲಿಂದನೋ ಬಂದಿದ್ರು, ಯಾರೋ ಒಬ್ರು ಆಸ್ಟ್ರೇಲಿಯಾದಲ್ಲಿದ್ದರು, ಅವರೇನೋ ಸುಮ್ಮನೆ ಈಗ ಫ್ರೆಂಡ್ಸ್ ಜೊತೆ ಬಂದಾಗ ಏನೋ ಅವಾಗ ಏನಿತ್ತೋ ಏನೋ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋದ್ರಂತೆ.
ಹ್ಮ್
ಯಾರ್ಯಾರೋ ಹೇಳಿದ್ರಂತೆ ಇದಾಗಲ್ಲ, ಇದು ಮುಗೀತು ಇನ್ನ ಅಂತ ಅನ್ಕೊಂಡು ಹೋಗಿ ಕರೆಕ್ಟಾಗಿ ಒಂದು ಇಪ್ಪತ್ತು ಇಪ್ಪತ್ತೊಂದು ದಿನಕ್ಕೋ ಏನೋ ಸುಮಾರು ದಿನಗಳಿಗೆ ಕೆಲಸ ಆಯಿತು.
ಹ್ಮ್ ಹ್ಮ್
ಅವ್ರು ಇಲ್ಲಿ ಬಂದು ಒಂದು ಚಿನ್ನದ ಪದಕವನ್ನು ಆಂಜನೇಯನಿಗೆ ಕೊಟ್ಟು ಪ್ರಾರ್ಥನೆ ಮಾಡ್ಕೊಂಡು ಹೋಗಿದ್ದಾರೆ.
ಓಕೆ.
ಇವತ್ತಿಗೂ ಅವರು ಅಷ್ಟು ನಂಬುತ್ತಾರೆ ಇಲ್ಲಿ ಆಂಜನೇಯನನ್ನ.
ಈಗ ಭಕ್ತಾದಿಗಳು ಬಂದು ಇಲ್ಲಿ ಆಂಜನೇಯನ ಸೇವೆಯನ್ನ ಮಾಡಬೇಕು ಅಂತಂದ್ರೆ ಯಾವ ಟೈಮಿಗೆ ಬರಬೇಕು?
ಹ್ಮ್
ಏನಾದರೂ ಟೈಮಿಂಗ್ಸ್ ಇದೆಯಾ ಅಥವಾ ಯಾವ ಟೈಮಿಗಾದರೂ ಬರ್ಬೋದಾ?
ಅವರು ಆ ಬೆಳಗ್ಗೆ ಬಂದು ಭಕ್ತಾದಿಗಳಲ್ಲಿ ಒಂದು ಒಂಬತ್ತುವರೆಗೆ ಆಂಜನೇಯನಿಗೆ ಆ, ಅಭಿಷೇಕ, ನಿತ್ಯಾಭಿಷೇಕ ಇರುತ್ತೆ, ಕ್ಷೀರಾಭಿಷೇಕ ಇರುತ್ತೆ.
ಹ್ಮ್ ಹ್ಮ್ ಓಕೆ.
ಅಂದ್ರೆ ನಾವು ಇಲ್ಲಿನ ಹಾಲನ್ನ ಹೊರಗಡೆ ಪ್ಯಾಕೆಟ್ ಹಾಲು ಯೂಸ್ ಮಾಡಲ್ಲ, ಇಲ್ಲಿಯ ದೇಸಿ ಹಾಲನ್ನು ಯೂಸ್ ಮಾಡೋದು ಆಂಜನೇಯನ ಅಭಿಷೇಕಕ್ಕೆ ಅಂತ.
ಹ್ಮ್ ಹ್ಮ್ ಹ್ಮ್
ಬೆಳಗ್ಗೆ ಒಂಬತ್ತು ಒಂಬತ್ತುವರೆಗೆ ಅಭಿಷೇಕ ಶುರುವಾಗುತ್ತೆ.
ಹ್ಮ್
ಒಂಬತ್ತುವರೆಯಿಂದ ಹನ್ನೊಂದುವರೆವರೆಗೂ ದೇವಸ್ಥಾನ ಇರುತ್ತೆ.
ಓಕೆ.
ಆಗಿ ಒಂದ್ಸರಿ ಮತ್ತೆ ಬಾಗಿಲನ್ನು ಹಾಕಿದೀವಿ ಅಂದ್ರೆ ಮತ್ತೆ ದೇವಸ್ಥಾನ ಮತ್ತೆ ಬಾಗಿಲು ಓಪನ್ ಮಾಡಲ್ಲ.
ಹ್ಮ್ ಹ್ಮ್
ಮತ್ತೆ ಸಂಜೆ ಆರು ಗಂಟೆಗೆ ದೇವಸ್ಥಾನದ ಬಾಗಿಲು ಓಪನ್ ಆಗುತ್ತೆ. ಆರು ಗಂಟೆಯಿಂದ ಆರೂವರೆ ಏಳು ಗಂಟೆವರೆಗೂ ದೇವಸ್ಥಾನ ಇರುತ್ತೆ.
ಓಕೆ ಓಕೆ.
ಇಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ ಮನಸ್ಸಿಗೆ ನೆಮ್ಮದಿ.
ನೆಮ್ಮದಿ, ಹೌದು.
ಬಂದು ಕೂತಿದ್ದೇವೆ ಅಂದ್ರೆ ಆತ ನಮ್ಮ ಪಕ್ಕದಲ್ಲಿ ಕೂತಿದ್ದಾನೆ ಅಂತ ಅನುಭವ ಆಗೇ ಆಗುತ್ತೆ ಯಾರಿಗೇ ಆಗಲಿ.
ಹ್ಮ್ ಹೌದು ಹೌದು
ಇಲ್ಲಿಯ ಪಕ್ಷಿಗಳಾಗ್ಲಿ ಅಥವಾ ಇಲ್ಲಿನ ಒಂದು ವಾತಾವರಣ ಆಗಲಿ ಆ ರೀತಿ ಇದೆ ಇಲ್ಲಿ.
ಹೌದು.
ಆತನ ಆ ಒಂದು ಸನ್ನಿಧಾನ ಇಲ್ಲಿದೆ ಅಂತ ಸಂಸ್ಥಾನ ಹೇಳಿದ್ದಾರೆ.
ಹ್ಮ್ ಹ್ಮ್
ಆತನ ಆತನ ಇದ್ದಾನೆ ಅಂತ ನಮ್ಮ ಮನ್ಸಿಗೆ ಅನ್ಸುತ್ತೆ, ಅಷ್ಟು ಪ್ರಶಾಂತತೆ ಇರುತ್ತೆ ಇಲ್ಲಿ.
ಹ್ಮ್ ಹ್ಮ್ ಓಕೆ ಓಕೆ.
ಹಾಗೆ. ಹಾ.
ತುಂಬ ಧನ್ಯವಾದ ಇಲ್ಲಿಯ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ.
ಹಾ.
ಹಾಗೆ ನೋಡಿದ್ರ ಭಕ್ತರೇ, ಇದು ಮಾಳೂರು ಅನ್ನುವಂತಹ ಒಂದು ಕ್ಷೇತ್ರದಲ್ಲಿರುವಂತಹ ಒಂದು ಸನ್ನಿಧಾನ. ಇಲ್ಲಿಯ ವಿಶೇಷ ಏನಂದರೆ, ಗುರುಗಳು ತಿಳಿಸಿದ ಹಾಗೆ ಆಂಜನೇಯನ ದೇವಸ್ಥಾನ, ಅದೇ ರೀತಿಯಾಗಿ ಗೋಶಾಲೆಯನ್ನು ಹೊಂದಿರುವಂತಹ ಒಂದು ಜಾಗ. ನಿಮಗೆ ಇಲ್ಲಿ ಬಂದರೆ ಇಲ್ಲಿ ಸರೌಂಡಿಂಗು ನೀವು ನೋಡಿದರೆ ಗೊತ್ತಾಗುತ್ತೆ, ತುಂಬ ವಿಶಾಲವಾದಂತಹ ಪ್ರಶಾಂತವಾದಂತಹ ಜಾಗದ ಮಧ್ಯದಲ್ಲಿ ಈ ಒಂದು ಕ್ಷೇತ್ರ ಇದೆ.
ಅದೇ ರೀತಿಯಾಗಿ ನಿಮಗೆ ಏನಾದರೂ ಕಷ್ಟಗಳಿದೆ ಅಥವಾ ಸಿಟಿಯಿಂದ ನೀವು ಹೊರಗಡೆ ಬಂದು ಒಂದು ಶಾಸ್ತ್ರೋಕ್ತವಾಗಿ ಪೂಜೆ ಪುನಸ್ಕಾರಗಳು ನಡೀತಾ ಇರುವಂತಹ ಒಂದು ಜಾಗಕ್ಕೆ ಬಂದು ನೀವು ಸೇವೆಯನ್ನು
ಹಾಡು ಹಾಕಿ ನಾವು ವಿಡಿಯೋ ಮಾಡ್ಬೇಕಾ? ಇವ್ರು ವಿಡಿಯೋ ಮಾಡ್ತೀನಿ. ಈಗ
ಬರಬಿಡ್ತೇನೆ.
ಸಲ್ಲಿಸಬೇಕು ಅಥವಾ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನೀವು ನಿವಾರಣೆ ಮಾಡ್ಕೋಬೇಕು ಅಂತಂದರೆ
ಯಾಕೆ ಫೋನ್ ಮಾಡಿದ್ವಿ? ಅವಾಗಿಂದ ಫೋನ್ ಮಾಡ್ತಾ ಇದ್ರಪ್ಪ.
ಆಗ ನಾ ಮಾಡಿದ್ದೆ.
ಇದು ತುಂಬ ವಿಶೇಷವಾದಂತಹ ಜಾಗ ಅಂಥೇಳಿ ನಾವು ಹೇಳ್ಬೋದು. ನೀವು ಎನಿ ಟೈಮ್ ನೀವು ಇಲ್ಲಿಗೆ ಬಂದು ಪೂಜೆ ಪುನಸ್ಕಾರಗಳನ್ನು ಮಾಡ್ಬೋದು. ಇಲ್ಲಿಯ ಒಂದು ಲೊಕೇಶನ್ ಆಗಲಿ ಅಥವಾ ಇಲ್ಲಿಯ ಒಂದು ವಿಳಾಸವನ್ನು ನಾವು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀವಿ. ಅದನ್ನು ನೀವು ಫಾಲೋ ಮಾಡಿಕೊಂಡು ಇಲ್ಲಿ ಬಂದು ನೀವು ಸೇವೆಯನ್ನು ಸಲ್ಲಿಸ್ಬೋದು.